ಆತ್ಮೀಯ ವಿದ್ಯಾರ್ಥಿಗಳೇ, ತಮ್ಮದೇ ಆಗಿರ್ತಕ್ಕಂತಹ YouTube channel K S B study ಪಾಯಿಂಟ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ಒಂಬತ್ತನೇ ತರಗತಿ ಸಮಾಜ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂತೆ ಪ್ರಥಮ ಸಂಕಲನಾತ್ಮಕ ಮೌಲ್ಯಮಾಪನ ಎಸ್ ಎ ಒಂದು ಅಂತೇಳಿ ಕರಿತೀವಿ. ಈ ಎಸ್ ಎ ಒಂದರ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸೊ ಅದಕ್ಕೆ ಮುಂಚೆ ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮುಖ್ಯ ಪ್ರಶ್ನೆಯಲ್ಲಿ ಏನಪ್ಪ ಅಂತಂದ್ರೆ ಬಹು ಆಯ್ಕೆ ಪ್ರಶ್ನೆಗಳು ಎಂಟು ಇರ್ತವೆ. ಸೊ ಆ ಬಹು ಆಯ್ಕೆ ಪ್ರಶ್ನೆಗಳನ್ನ ಅಲ್ಲಿ ನೋಡ್ತಾ ಹೋಗೋಣ. ಮೊದಲೇ ಪ್ರಶ್ನೆ, ಯಹೂದಿ ಧರ್ಮದ ಮೂಲ ಪುರುಷ. ಸೊ ಯಹೂದಿ ಧರ್ಮದ ಮೂಲ ಪುರುಷ ಯಾರಂತಂದ್ರೆ ಅಬ್ರಹಾಂ ಅಂತಕ್ಕಂಥವನು. ನೆಕ್ಸ್ಟ್ ಎರಡನೇ ಪ್ರಶ್ನೆ, ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಎಂದು ಕರೆಯಲ್ಪಟ್ಟವರು ಅಂಥೇಳಿ ಸೊ ಒಂದು ಪ್ರಶ್ನೆ ಇದೆ. ಸೊ ಯಾರು ಕರೀತಾರೆ ಅಂತಂದ್ರೆ ಬಸವೇಶ್ವರರನ್ನು. ನೆಕ್ಸ್ಟ್ ಮೂರನೇದು, ಅಪರಾಧ ನ್ಯಾಯಾಲಯವು ಅಸ್ತಿತ್ವಕ್ಕೆ ಬಂದ ವರ್ಷ ಅಂತೇಳಿದ. ಸೊ ಯಾವಾಗ ಅಸ್ತಿತ್ವಕ್ಕೆ ಬರ್ತದಪ್ಪ ಅಂತಂದ್ರೆ ಏಪ್ರಿಲ್ ಒಂದು ಹತ್ತೊಂಬತ್ತು ನೂರ ಎಂ ಎಪ್ಪತ್ನಾಲ್ಕರಲ್ಲಿ ಅಸ್ತಿತ್ವಕ್ಕೆ ಬರ್ತದೆ. ನೆಕ್ಸ್ಟು, ಪ್ರಾಚೀನ ಭಾರತ, ಚೀನಾ ಮತ್ತು ಈಜಿಪ್ಟ್ ದೇಶಗಳಲ್ಲಿ ಕಂಡುಬರುವ ಕುಟುಂಬ ವ್ಯವಸ್ಥೆ ಅಂತ ಹೇಳಿದೆ. ಸೊ ಇಲ್ಲಿ ಯಾವುದು ಕಂಡುಬರುತ್ತಪ್ಪ ಅಂತಂದ್ರೆ ಪಿತೃಪ್ರಧಾನ ಕುಟುಂಬ ಅಂತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ಕಂಡುಬರ್ತದೆ. ನೆಕ್ಸ್ಟು ಐದನೇದು, ಏಷ್ಯಾ ಖಂಡದಲ್ಲಿಯೇ ಅತಿ ದೊಡ್ಡ ಏಕಶಿಲಾ ಬೆಟ್ಟ ಅಂತೇಳಿ ಸೊ ಒಂದು ಪ್ರಶ್ನೆ ಇದೆ. ಸೊ ಇದು ಉತ್ತರ ಯಾವುದಪ್ಪ ಅಂತಂದ್ರೆ ಮಧುಗಿರಿ ಬೆಟ್ಟ ಅಂತಕ್ಕಂಥದ್ದು. ಸೊ ಏಕಶಿಲಾ ಒಂದು ಬೆಟ್ಟವಾಗಿರ್ತಕ್ಕಂಥದ್ದು, ದೊಡ್ಡದಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಆರನೇದು, ಸೊ ನಿರ್ವಹಣೆಯ ಮೂಲ ಏರ್ಪಾಡುಗಳನ್ನು ನಿರ್ದಿಷ್ಟ ದಿಕ್ಕಿನಲ್ಲಿ ಕೊಂಡೊಯ್ಯುವುದು ಸೊ ಅಂತಕ್ಕಂಥ ಒಂದು ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂತಂದ್ರೆ ನೇತೃತ್ವ ಅಂತಕ್ಕಂಥದ್ದು ಇಲ್ಲಿ ಸರಿಯಾದ ಉತ್ತರ ಆಗ್ತದೆ. ನೆಕ್ಸ್ಟು ಏಳನೇ ಪ್ರಶ್ನೆ, ನೈಋತ್ಯ ಮಾನ್ಸೂನ್ ಮಾರುತಗಳು ಈಶಾನ್ಯದಿಂದ ನೈಋತ್ಯಕ್ಕೆ ನಿರ್ಗಮಿಸುತ್ತವೆ ಏಕೆಂದರೆ? ಸೊ ಇದಕ್ಕೆ ಉತ್ತರ ಯಾವುದಪ್ಪ ಅಂತಂದ್ರೆ ಉಷ್ಣಾಂಶ ಕಡಿಮೆಯಾಗಿ ಒತ್ತಡ ಹೆಚ್ಚಾಗ್ತದೆ, ಆ ಕಾರಣಕ್ಕಾಗಿ ಇಲ್ಲಿ ದಿಕ್ಕುಗಳ ಒಂದು ಬದಲಾವಣೆ ಆಗ್ತದೆ. ನೆಕ್ಸ್ಟು ಎಂಟನೇ ಪ್ರಶ್ನೆ, ಭಾರತದ ಕೃಷಿಯು ವಾಣಿಜ್ಯೀಕರಣಗೊಳ್ಳಲು ಪ್ರಮುಖ ಕಾರಣವೆಂದರೆ? ಸೊ ಇಲ್ಲಿ ಮುಖ್ಯವಾಗಿರ್ತಕ್ಕಂಥ ಕಾರಣ ಅಂತಂದ್ರೆ ವಾಣಿಜ್ಯ ಬೆಳೆಗಳು ಬೆಳೆಗಳನ್ನು ಬೆಳೆಯಲು ಪ್ರಾರಂಭ ಮಾಡಿದ್ದರಿಂದ ಇಲ್ಲಿ ವಾಣಿಜ್ಯೀಕರಣಗೊಳ್ಳಲು ಕೃಷಿ ಅಂತಕ್ಕಂಥದ್ದು ಇಲ್ಲಿ ಮುಖ್ಯವಾಗಿ ಕಾರಣ ಆಗ್ತದೆ. ಮುಖ್ಯ ಪ್ರಶ್ನೆ ಎರಡರಲ್ಲಿ ಸೊ ಒಂದು ವಾಕ್ಯದಲ್ಲಿ ಉತ್ತರ ಬರಬೇಕು. ಒಂಬತ್ತನೇ ಪ್ರಶ್ನೆ ಏನಂತಂದ್ರೆ ವಿಶ್ವದ ಮೊದಲ ಆಧ್ಯಾತ್ಮ ಸಂಸತ್ತು ಎಂದು ಯಾವುದನ್ನು ಕರೆಯಲಾಗಿದೆ ಅಂತೇಳಿ. ಸೊ ಯಾವುದಪ್ಪ ಅಂತಂದ್ರೆ ಇಲ್ಲಿ ಅನುಭವ ಮಂಟಪ ಅಂತಕ್ಕಂಥದ್ದು. ನೆಕ್ಸ್ಟು ಅವಿಭಕ್ತ ಕುಟುಂಬ ಎಂದರೇನು ಅಂತೇಳಿ ಸೊ ಒಂದು ಪ್ರಶ್ನೆ ಇದೆ. ಇಲ್ಲಿ ಉತ್ತರವನ್ನು ನೋಡೋದಾದ್ರೆ ಎರಡು ಅಥವಾ ಎರಡಕ್ಕಿಂತ ಹೆಚ್ಚಿನ ತಲೆಮಾರಿನ ಅಂದರೆ ತಂದೆ, ತಾಯಿ, ಮಕ್ಕಳು ಮತ್ತು ಮೊಮ್ಮಕ್ಕಳಿಂದ ಕೂಡಿರುವ ರಕ್ತ ಸಂಬಂಧಿಗಳ ಕುಟುಂಬಕ್ಕೆ ಏನಂತೇಳಿ ಕರಿತೀವಿ ಅಂತಂದ್ರೆ ಅವಿಭಕ್ತ ಕುಟುಂಬ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಹನ್ನೊಂದನೇದು, ನೂತನ ಆರ್ಥಿಕ ಸುಧಾರಣಾ ನೀತಿ ಯಾವಾಗ ಜಾರಿಗೆ ಬಂದಿತು ಅಂತೇಳಿ ಒಂದು ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ಹತ್ತೊಂಬತ್ತು ನೂರ ತೊಂಬತ್ತೊಂದರಲ್ಲಿ ಜಾರಿಗೆ ಬರ್ತದೆ.
ನೆಕ್ಸ್ಟ್ ಹನ್ನೆರಡನೇ ಪ್ರಶ್ನೆ, ಮೊಹಮ್ಮದ್ ಬಿನ್ ತುಘಲಕನು ರಾಜಧಾನಿಯನ್ನು ಬದಲಾವಣೆ ಮಾಡಿದ ಮುಖ್ಯ ಉದ್ದೇಶವೇನಂತ ಹೇಳಿದ. ಸೊ ಇಲ್ಲಿ ಮುಖ್ಯ ಉದ್ದೇಶ ಏನಪ್ಪ ಅಂತಂದ್ರೆ ವಿಶಾಲವಾಗಿರ್ತಕ್ಕಂಥ ಸಾಮ್ರಾಜ್ಯ ನಿರ್ವಹಣೆ ಮಾಡಬೇಕು ಅಂತೇಳಿ. ನೆಕ್ಸ್ಟು ಮಂಗೋಲರ ಒಂದು ದಾಳಿಗಳಿಂದ ತನ್ನ ರಾಜಧಾನಿಯನ್ನು ರಕ್ಷಣೆ ಮಾಡಲಿಕ್ಕೆ ಸೊ ಈ ರೀತಿ ಇರ್ತಕ್ಕಂಥ ರಾಜಧಾನಿಯನ್ನು ಬದಲಾವಣೆ ಮಾಡ್ತಾನೆ. ನೆಕ್ಸ್ಟು ಹದಿಮೂರನೇ ಪ್ರಶ್ನೆ, ಕುಟುಂಬವು ಸದಸ್ಯರ ನೈತಿಕತೆ ಮತ್ತು ವರ್ತನೆಯನ್ನು ಹೇಗೆ ನಿಯಂತ್ರಿಸುತ್ತದೆ ಅಂತೇಳಿ. ಇದಕ್ಕೆ ನೋಡೋದಾದ್ರೆ ಸೊ ಕುಟುಂಬದ ಸದಸ್ಯರು ಬಾಲ್ಯಾವಸ್ಥೆಯಲ್ಲಿ ಸಾಮಾಜಿಕ ಹೊಣೆಗಾರಿಕೆಯನ್ನು ತಿಳಿಸುವ ಮೂಲಕ ಸಮಾಜದ ಸಾಂಪ್ರದಾಯಿಕ ನೈತಿಕ ನಿಯಮಗಳನ್ನು ಕೂಡ ಏನು ಮಾಡ್ತಾರೆ ಅಂತಂದ್ರೆ ತಿಳ್ಕೊಂಡು ಸೊ ವರ್ತನೆಗಳಲ್ಲಿ ಆ ವರ್ತನೆಗಳನ್ನು ಮಾಡೋದಪ್ಪ ಅಂತಂದ್ರೆ ಇಲ್ಲಿ ಕುಟುಂಬ ಅಂತಕ್ಕಂಥದ್ದು ನಿಯಂತ್ರಿಸ್ತದೆ. ನೆಕ್ಸ್ಟ್ ಹದಿನಾಲ್ಕನೇದು, ಸೊ ಕರಾವಳಿ ಮೈದಾನವು ಯಾವ ಯಾವ ಜಿಲ್ಲೆಗಳನ್ನು ಒಳಗೊಂಡಿದೆ ಅಂತೇಳಿ. ಸೊ ಉತ್ತರ ನೋಡೋದಾದ್ರೆ ಉತ್ತರ ಕನ್ನಡ, ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಗಳು. ಸೊ ಮೂರು ಜಿಲ್ಲೆಗಳಿದಾವೆ. ಹದಿನೈದನೇದು, ನಿರ್ವಹಣೆ ಎಂದರೇನು ಅಂತ ಹೇಳಿದ. ಸೊ ನಿರ್ವಹಣೆ ಅಂತಂದ್ರೆ ಒಂದು ಸಂಸ್ಥೆಯ ಚಟುವಟಿಕೆಗಳನ್ನು ನಿರ್ವಹಿಸುವ ಒಂದು ಪ್ರಕ್ರಿಯೆಗೆ ಅಂತೇಳಿ ಕರಿತೀವಿ ಅಂತಂದ್ರೆ ಇಲ್ಲಿ ನಿರ್ವಹಣೆ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಹದಿನಾರನೇದು, ರಾಜ್ಯ ಸರ್ಕಾರದಲ್ಲಿ ನೈಜ ಕಾರ್ಯಾಂಗವೆಂದು ಯಾವುದನ್ನು ಕರೆಯಲಾಗಿದೆ ಅಂತೇಳಿ. ಸೊ ಮುಖ್ಯಮಂತ್ರಿ ಒಳಗೊಂಡಂತೆ ಒಂದು ಏನು ಮಂತ್ರಿಮಂಡಲ ಇರ್ತದಲ್ಲ, ಸೊ ಅದಕ್ಕೆ ಇಲ್ಲಿ ನೈಜ ಕಾರ್ಯಾಂಗ ಅಂತೇಳಿ ಕರಿತೀವಿ ರಾಜ್ಯ ಸರ್ಕಾರದಲ್ಲಿ. ಇನ್ನು ಮುಖ್ಯ ಪ್ರಶ್ನೆ ಮೂರರಲ್ಲಿ ಸೊ ನಾಲ್ಕು ವಾಕ್ಯದಲ್ಲಿ ಉತ್ತರ ಬರಬೇಕು, ಎರಡು ಅಂಕದ ಪ್ರಶ್ನೆಗಳು. ಪಾಶ್ಚಿಮಾತ್ಯ ಒಂದು ಧರ್ಮಗಳಲ್ಲಿ ಗುರುತಿಸಬಹುದಾದ ಸಾಮಾನ್ಯ ಅಂಶಗಳು ಯಾವುವು ಅಂತೇಳಿ. ಮೊದಲೇದು ಒಬ್ಬ ದೇವರಲ್ಲಿ ನಂಬಿಕೆಯನ್ನು ಇಟ್ಟಿರ್ತಕ್ಕಂಥದ್ದು. ನೆಕ್ಸ್ಟು ದೇವರ ಸಂದೇಶಗಳು ದೇವದೂತನ ಮೂಲಕ ವ್ಯಕ್ತವಾಗುತ್ತವೆ ಅಂತಕ್ಕಂಥ ಒಂದು ನಂಬಿಕೆ. ನೆಕ್ಸ್ಟು ಪ್ರವಾದಿಯ ಚಿಂತನೆಗಳನ್ನು ಸಂಕಲಿಸಿದ ಪವಿತ್ರ ಗ್ರಂಥದ ಅನುಸರಣೆ. ನಿರ್ದಿಷ್ಟ ವಿಧಿ ಒಂದು ನಿಷೇ ನಿಷೇಧಗಳೇನಪ್ಪ ಅಂತಂದ್ರೆ ಪಾಲನೆ ಮಾಡಬೇಕು. ಅದಷ್ಟೇ ಏನಪ್ಪ ಅಂತಂದ್ರೆ ನಿರ್ದಿಷ್ಟ ಸ್ಥಳದಲ್ಲಿ ಸಾಮೂಹಿಕವಾಗಿರ್ತಕ್ಕಂಥ ಒಂದು ಪ್ರಾರ್ಥನೆಯನ್ನು ಮಾಡ್ತಕ್ಕಂಥದ್ದು. ಸೊ ಇವೇನಪ್ಪ ಅಂತಂದ್ರೆ ಇಲ್ಲಿ ಸಮಾನವಾಗಿರ್ತಕ್ಕಂಥ ಅಂಶಗಳು. ನೆಕ್ಸ್ಟ್ ಹದಿನೆಂಟನೇದು, ಲಲಿತಾದಿತ್ಯ ಮುಕ್ತಾಪೀಡನ ಬಗ್ಗೆ ಐತಿಹಾಸಿಕ ಉಲ್ಲೇಖಗಳನ್ನು ತಿಳಿಸಿ ಅಂತ ಹೇಳಿದ. ಸೊ ಮುಖ್ಯವಾಗಿ ಏನಪ್ಪ ಅಂತಂದ್ರೆ ಕಲ್ಹಣ ರಾಜತರಂಗಿಣಿಯಲ್ಲಿ ಲಲಿತಾದಿತ್ಯನ ಒಂದು ಉಲ್ಲೇಖ ಕಾಣ್ತದೆ. ಅಷ್ಟೇ ಅಲ್ಲದೆ ಅಲ್ಬೆರುಣಿ ಬರೆದಿರ್ತಕ್ಕಂಥ ತಾರಿಖ್ ಉಲ್ ಹಿಂದ್ ಕೃತಿಯಲ್ಲಿ ಕೂಡ ಈ ಒಂದು ಉಲ್ಲೇಖ ಕಾಣ್ತೀವಿ. ಇನ್ನು ಚೀನಾದ ಐತಿಹಾಸಿಕ ಒಂದು ಬರವಣಿಗೆಗಳಲ್ಲಿ ಕೂಡ ಏನಂತಂದ್ರೆ ಇಲ್ಲಿ ಈ ಲಲಿತಾದಿತ್ಯ ಮುಕ್ತಾಪೀಡನ ಬಗ್ಗೆ ಐತಿಹಾಸಿಕವಾಗಿರ್ತಕ್ಕಂಥ ಉಲ್ಲೇಖನವನ್ನು ಕಾಣ್ತೀವಿ. ನೆಕ್ಸ್ಟ್ ಹತ್ತೊಂಬತ್ತನೇದು, ರಾಜ್ಯಪಾಲರಿಗಿರುವ ಸವಲತ್ತುಗಳೇನು ಅಂತೇಳಿ ಸೊ ಒಂದು ಪ್ರಶ್ನೆ ಇದೆ. ಇಲ್ಲಿ ಸಂಸತ್ತು ನಿಗದಿಪಡಿಸಿದ ವೇತನವನ್ನು ನೀಡಲಾಗ್ತದೆ. ಸಂಸತ್ತು ನಿಗದಿಪಡಿಸಿರ್ತಕ್ಕಂಥ ಭತ್ಯೆಗಳನ್ನು ಕೂಡ ಇಲ್ಲಿ ನೀಡಲಾಗ್ತದೆ. ಇನ್ನು ಬಾಡಿಗೆ ರಹಿತ ಅಧಿಕೃತ ನಿವಾಸ ಇರ್ತದೆ. ಸೊ ಅಧಿಕಾರದಲ್ಲಿದ್ದಾಗ ಇವರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ಹೂಡುವಂತಿಲ್ಲ ಅಂತೇಳಿ ಇದಿಷ್ಟು ಏನಪ್ಪ ಅಂತಂದ್ರೆ ಸವಲತ್ತುಗಳು. ಈ ಪ್ರಶ್ನೆಗೆ ಅಥವಾ ಪ್ರಶ್ನೆ ಏನಂತಂದ್ರೆ ಜನತಾ ನ್ಯಾಯಾಲಯಗಳು ಹೆಚ್ಚು ಜನಪ್ರಿಯವಾಗಿವೆ ಏಕೆ ಅಂತೇಳಿ. ರಾಜಿ ಮತ್ತು ಸಂಧಾನಕ್ಕೆ ಹೆಚ್ಚು ಒತ್ತು ಕೊಡ್ತಾವ. ಸೊ ಅತಿ ಶೀಘ್ರ ನ್ಯಾಯದಾನವನ್ನು ನೀಡ್ತಾವ. ಸೊ ಮಿತವ್ಯಯದಿಂದ ಕೂಡಿರ್ತಕ್ಕಂಥದ್ದು. ಆಮೇಲೆ ಇತರ ನ್ಯಾಯಾಲಯಗಳ ಒಂದು ಕಾರ್ಯಹೊರೆಯನ್ನು ಕೂಡ ಏನು ಮಾಡ್ತಾವ ಅಂತಂದ್ರೆ ಕಡಿಮೆಯನ್ನು ಮಾಡ್ತಾವ. ಇಪ್ಪತ್ತನೇದು, ಅವಿಭಕ್ತ ಕುಟುಂಬ ವ್ಯವಸ್ಥೆಯು ಸ್ವಯಂ ಪೂರ್ಣತೆಯನ್ನು ಹೊಂದಿದೆ ಸಮರ್ಥಿಸಿ ಅಂತೇಳಿ.
ಇಲ್ಲಿ ಅವಿಭಕ್ತ ಕುಟುಂಬ ಏನಪ್ಪ ಅಂತಂದ್ರೆ ತನ್ನದೇ ಆಗಿರ್ತಕ್ಕಂಥ ಒಂದು ತನ್ನ ಸದಸ್ಯರ ಬದುಕನ್ನು ಇಲ್ಲಿ ಸಂಪೂರ್ಣವಾಗಿ ಆವರಿಸಿದೆ. ಕುಟುಂಬದ ಸದಸ್ಯರ ಬಹುಪಾಲು ಅಗತ್ಯತೆಗಳನ್ನು ಪೂರೈಸ್ತದೆ. ಸೊ ಸದಸ್ಯರು ಏನಪ್ಪ ಅಂತಂದ್ರೆ ಕೆಲಸವನ್ನು ಹಂಚಿಕೊಂಡು ಮಾಡ್ತಾರೆ. ಸೊ ಇಲ್ಲಿ ಕಾರ್ಯ ವಿಭಜನೆ ಅಂತಕ್ಕಂಥದ್ದು ಕಂಡುಬರುತ್ತದೆ. ಅಷ್ಟೇ ಅಲ್ಲದೆ ಇಲ್ಲಿ ಅಥವಾ ಪ್ರಶ್ನೆ ಇರ್ತಕ್ಕಂಥದ್ದು, ಸೊ ವ್ಯಕ್ತಿಯ ಸಾಮಾಜಿಕ ಮತ್ತು ಸಾರಿ ಸಾಮಾಜಿಕ ಒಂದು ಬೆಳವಣಿಗೆಯಲ್ಲಿ ಬಾಲ್ಯ ಮತ್ತು ಯೌವನ ಅಂತಕ್ಕಂಥ ಒಂದು ಪಾತ್ರವೇನು ಅಂತ ಹೇಳಿದ. ಸೊ ಇದು ಏನಪ್ಪ ಅಂತಂದ್ರೆ ಇಲ್ಲಿ ಎಸ್ ಎ ಒನ್ ಒಂದು ಪರೀಕ್ಷೆಗೆ ಇದು ಫಿಕ್ಸ್ ಆಗಿರ್ತಕ್ಕಂಥ ಒಂದು ಪ್ರಶ್ನೆ ಅಂತೇಳಿ ತಿಳ್ಕೊಳ್ಬೋದು. ಇಲ್ಲಿ ಮಾತೃಭಾಷೆಯನ್ನು ಮಗು ಏನು ಮಾಡುತ್ತೆ ಅಂದ್ರೆ ಕಲಿತುಕೊಳ್ತದೆ. ಅಷ್ಟೇ ಅಲ್ಲದೆ ಸಾಮಾಜಿಕ ವಿಚಾರಗಳನ್ನು ತಿಳಿತದೆ. ಸೊ ಸಮವಯಸ್ಸಿನ ಒಂದು ಮಕ್ಕಳೊಂದಿಗೆ ಸ್ನೇಹ ಸಂಬಂಧವನ್ನು ಬೆಳೆಸ್ತದೆ. ಸೊ ಎಲ್ಲರೊಂದಿಗೆ ಬೆರೆತು ಮುಂದಾಳತ್ವದ ಗುಣ ರೂಢಿಸಿಕೊಳ್ತದೆ. ಸಾಮಾಜಿಕ ಕಟ್ಟಳೆಗಳು ಮಗುವಿನ ಮೇಲೆ ಪ್ರಭಾವವನ್ನು ಬೀರ್ತವೆ. ಹಾಗಾಗಿ ಸಾಮಾಜಿಕ ಸಂಬಂಧ ಅಂತಕ್ಕಂಥದ್ದು ಇಲ್ಲಿ ಮೂಡ್ತದೆ. ಯೌವನದಲ್ಲಿ ಇದು ಮುಂದುವರೆದು ಸ್ನೇಹ, ಸ್ವಾತಂತ್ರ್ಯ ಸೊ ಇವುಗಳಿಗೆ ಏನಾಗ್ತಾರೆ ಅಂತಂದ್ರೆ ಹಾತೊರಿತಾರೆ. ಸೊ ಈ ಒಂದು ವಯಸ್ಸಿನಲ್ಲಿ ವರ್ತನೆಗಳು ಮುಪ್ಪಿನವರೆಗೂ ಕೂಡ ಏನಾಗ್ತವೆ ಅಂತಂದ್ರೆ ಮುಂದುವರಿತಾವೆ. ಸೊ ಇದಿಷ್ಟು ಏನಂತಂದ್ರೆ ಬಾಲ್ಯ ಮತ್ತು ಯೌವನ ಅಂತಕ್ಕಂಥ ಒಂದು ಪಾತ್ರ. ನೆಕ್ಸ್ಟ್ ಇಪ್ಪತ್ತೊಂದನೇದು, ಕರ್ನಾಟಕದಲ್ಲಿ ಪೂರ್ವಾಭಿಮುಖವಾಗಿ ಮತ್ತು ಪಶ್ಚಿಮಾಭಿಮುಖವಾಗಿ ಹರಿಯುವ ನದಿಗಳು ಯಾವುವು ಅಂಥೇಳಿ. ಸೊ ಇದು ಕೂಡ ಇಂಪಾರ್ಟೆಂಟ್ ಆಗ್ತದೆ. ನೆಕ್ಸ್ಟು ಮೊದಲೇದಾಗಿ ಪೂರ್ವಾಭಿಮುಖವಾಗಿ ಹರಿತಕ್ಕಂಥ ನದಿಗಳು ಯಾವತ್ತಂದ್ರೆ ಕೃಷ್ಣ, ಕಾವೇರಿ, ಪಾಲಾರ್, ಪೆನ್ನರ್ ಅಂತೇಳಿ. ಇನ್ನು ಪಶ್ಚಿಮಾಭಿಮುಖವಾಗಿ ಹರಿತಕ್ಕಂಥ ನದಿಗಳು ಯಾವತ್ತಂದ್ರೆ ಶರಾವತಿ, ಕಾಳಿ, ವರಾಹಿ, ಗಂಗಾವಳಿ, ನೇತ್ರಾವತಿ, ಅಘನಾಶಿನಿ ಅಂತ ಹೇಳಿದವ. ಇಪ್ಪತ್ತೆರಡನೇ ಪ್ರಶ್ನೆ ಏನಂತಂದ್ರೆ ಕಬ್ಬು ಬೆಳೆಗೆ ಬೇಕಾದ ಅಗತ್ಯ ಪ್ರಾಕೃತಿಕ ಅಂಶಗಳು ಯಾವುವು ಅಂತೇಳಿ. ಮರಳು ಮಿಶ್ರಿತ ಮೆಕ್ಕಲು ಮಣ್ಣು ಬೇಕಾಗ್ತದೆ, ಅಧಿಕ ಉಷ್ಣಾಂಶ, ಅಧಿಕ ಮಳೆ ಮತ್ತು ಕೆಂಪು ಮಣ್ಣು ಅಂತಕ್ಕಂಥದ್ದು ಬೇಕಾಗ್ತದೆ. ನೆಕ್ಸ್ಟ್ ಇಪ್ಪತ್ತ್ಮೂರನೇದು ವಿಮೆಯ ವಿಧಗಳು ಯಾವುವು ಅಂಥೇಳಿ. ಸೊ ಎರಡು ವಿಧಗಳಿದಾವೆ. ಮೊದಲೇದು ಜೀವ ವಿಮೆ ಮತ್ತು ಸಾಮಾನ್ಯ ವಿಮೆ ಅಂಥೇಳಿ. ಇಪ್ಪತ್ನಾಲ್ಕನೇದು ನಿರ್ವಹಣೆ ತತ್ವಗಳು ಯಾವುವು ಅಂತೇಳಿ. ಸೊ ಇದು ಕೂಡ ಏನಪ್ಪ ಅಂತಂದ್ರೆ ಫಿಕ್ಸ್ ಕ್ವಶನ್ ಅಂತೇಳಿ ನೀವು ಇಲ್ಲಿ ತಿಳ್ಕೊಳ್ಬೋದು. ನೆಕ್ಸ್ಟು ಇಲ್ಲಿ ಕಾರ್ಯವಿಭಜನೆ ಅಂತಕ್ಕಂಥದ್ದು ಅಧಿಕಾರ ಮತ್ತು ಜವಾಬ್ದಾರಿ, ಏಕರೂಪದ ಆದೇಶ, ವೇತನ ಒಂದು ಕೇಂದ್ರೀಕೃತ ನಿರ್ವಹಣೆ, ಹಂತ ಸರಪಳಿ ಆಗಿರ್ಬೋದು. ನೆಕ್ಸ್ಟು ಅಧಿ ಅಧಿಕಾರದ ಒಂದು ಸ್ಥಿರತೆ. ಸೊ ಇವೆಲ್ಲವೂ ಕೂಡ ಏನಂತಂದ್ರೆ ನಿರ್ವಹಣೆ ತತ್ವಗಳು. ಇನ್ನು ಮುಖ್ಯ ಪ್ರಶ್ನೆಯಲ್ಲಿ ನೋಡೋದಾದ್ರೆ ಸೊ ಇಪ್ಪತ್ತೈದನೇ ಪ್ರಶ್ನೆ, ಇದು ಮೂರು ಅಂಕದ ಪ್ರಶ್ನೆಗಳಾಗಿರ್ತವೆ. ಯಹೂದಿಗಳ ಒಂದು ಇತಿಹಾಸವನ್ನು ವಿವರಿಸಿ ಅಂತೇಳಿ. ಇಲ್ಲಿ ಡೇವಿಡ್ ಏನಪ್ಪ ಅಂತಂದ್ರೆ ತಮ್ಮ ಆದಿಮದರು ಅಂತೇಳಿ ಪರಿಗಣನೆ ಮಾಡ್ತಾರೆ. ಸೊ ಗೋಲಾಯಿತ್ನನ್ನು ಸೋಲಿಸಿ ಯಹೂದಿಗಳ ಒಂದು ಅರಸನಾಗ್ತಾನೆ. ನೆಕ್ಸ್ಟು ಸಾಲಮೋನ್ ಅಂತಕ್ಕಂಥವನು ರಾಜ್ಯದಲ್ಲಿ ಯಹೂದಿಗಳಿಗೆ ಮೊದಲ ದೇವಾಲಯವನ್ನು ನಿರ್ಮಿಸ್ತಾನೆ. ಆಮೇಲೆ ನೆಕ್ಸ್ಟ್ ಏನಪ್ಪ ಅಂತಂದ್ರೆ ಈತನ ಮರಣದ ನಂತರ ರಾಜ್ಯ ಇಬ್ಬಾಗ ಆಗ್ತದೆ. ಸೊ ಒಂದು ಇಸ್ರೇಲ್ ಆದರೆ ಇನ್ನೊಂದು ಜೂಡಾ ಅಂತಕ್ಕಂಥದ್ದು. ಇನ್ನು ಹಿಟ್ಲರ್ ಏನು ಮಾಡ್ತಾನೆ ಅಂತಂದ್ರೆ ಅರವತ್ತು ಲಕ್ಷ ಯಹೂದರನ್ನು ಕೊಲೆ ಮಾಡ್ತಾನೆ. ಸೊ ಈ ಯಹೂದಿಯರು ಏನಪ್ಪ ಅಂತಂದ್ರೆ ಸುಮಾರು ಮೂರು ಸಾವಿರ ವರ್ಷಗಳ ನಂತರ ತಮ್ಮ ಮಾತೃಭೂಮಿಯನ್ನು ಪಡೆದುಕೊಳ್ತಾರೆ.
ನೆಕ್ಸ್ಟ್ ಇಪ್ಪತ್ತಾರನೇದು, ಪೃಥ್ವಿರಾಜ್ ಚೌಹಾಣನ ಸಾಧನೆಗಳನ್ನು ವಿವರಿಸಿ ಅಂತೇಳಿ. ಸೊ ಚೌಹಾಣ್ ವಂಶದ ಪ್ರಸಿದ್ಧವಾಗಿರ್ತಕ್ಕಂಥ ರಾಜನಾಗಿರ್ತಾನೆ. ಬುಂದೇಲ್ಖಂಡದ ಚಂದೇಲರನ್ನು ಸೋಲಿಸ್ತಾನೆ. ಅಷ್ಟೇ ಅಲ್ಲದೆ ಮೊದಲ ತೆರೈನ್ ಯುದ್ಧದಲ್ಲಿ ಮೊಹಮ್ಮದ್ ಗೋರಿಯನ್ನು ಸಾಧಿಸ್ತಾನೆ. ಇದು ಒಂದು ದೊಡ್ಡ ಸಾಧನೆ ಒಂದು. ಇನ್ನು ಜೈತೇಂದ್ರನ ಮೋಸದಿಂದ ಎರಡನೇ ತೆರೈನ್ ಒಂದು ಯುದ್ಧದಲ್ಲಿ ಸೋಲಿಸ್ತಾನೆ ಅಥವಾ ಸೋತು ಕೊಲೆ ಕೂಡ ಆಗ್ತಾನೆ. ನೆಕ್ಸ್ಟು ರಾಜಧಾನಿ ಅಂತಕ್ಕಂಥದ್ದು ದೆಹಲಿಯು ಗೋರಿಯ ಒಂದು ಪಾಲಾಗ್ತದೆ. ಸೊ ಧೈರ್ಯ ಮತ್ತು ಸಾಹಸಮಯವಾಗಿರ್ತಕ್ಕಂಥ ಸ್ವಭಾವಕ್ಕೆ ಹೆಸರುವಾಸಿಯಾಗಿದ್ದವನು ಯಾರಂತಂದ್ರೆ ಇಲ್ಲಿ ಪೃಥ್ವಿರಾಜ್ ಚೌಹಾಣ್ ಅಂತಕ್ಕಂಥವನು. ಇನ್ನು ಪೃಥ್ವಿರಾಜ್ ರಾಸೋ ಅಂತಕ್ಕಂಥ ಕೃತಿಯಲ್ಲಿ ಸೊ ಈತನ ಕುರಿತಾಗಿ ಸಾಕಷ್ಟು ಮಹತ್ವದ ಒಂದು ವಿಷಯಗಳನ್ನು ನಾವು ನೋಡ್ಬೋದು. ನೆಕ್ಸ್ಟು ಮಧ್ವಾಚಾರ್ಯರ ಒಂದು ಬೋಧನೆಗಳಿದಾವ. ಸೊ ಅದನ್ನು ನೀವು ಇಲ್ಲಿ ಸ್ಕ್ರೀನ್ಶಾಟ್ ಅಥವಾ ನೀವು ನೋಡ್ಕೊಳ್ಬೋದು. ಸೊ ಅದನ್ನು ಸ್ಕಿಪ್ ಮಾಡ್ತಾ ಇದ್ದೀನಿ. ಓಕೆ, ನೆಕ್ಸ್ಟು ಇಪ್ಪತ್ತೇಳನೇ ಪ್ರಶ್ನೆ ಏನಂತಂದ್ರೆ ವಿಜಯನಗರ ಕಾಲದ ಕಲೆ ಮತ್ತು ವಾಸ್ತುಶಿಲ್ಪವನ್ನು ತಿಳಿಸಿ ಅಂತೇಳಿದ. ಇಲ್ಲಿ ಇವರಪ್ಪ ಅಂತಂದ್ರೆ ಚಾಳುಕ್ಯ, ಚೋಳ, ಹೊಯ್ಸಳ ಅಂತಕ್ಕಂಥ ಒಂದು ವಾಸ್ತುಶಿಲ್ಪವನ್ನು ಮುಂದುವರಿಸ್ತಾರೆ. ವಾಸ್ತುಶಿಲ್ಪ ಶೈಲಿಯ ವಿಶಿಷ್ಟ ಲಕ್ಷಣ ಅಂತಂದ್ರೆ ಇಲ್ಲಿ ವಿಶಾಲವಾಗಿರ್ತಕ್ಕಂಥ ಸಭಾ ಮಂಟಪ, ಕಲ್ಯಾಣ ಮಂಟಪ, ಸೊ ರಾಯಗೋಪುರಗಳಂತಕ್ಕಂಥದ್ದು, ಆಮೇಲೆ ಕಮಾನುಗಳಂತಕ್ಕಂಥದ್ದು. ಸೊ ಅಲಂಕಾರಕ್ಕಿಂತ ಭವ್ಯತೆಗೆ ಏನು ಮಾಡಿದ್ರು ಅಂತಂದ್ರೆ ಒಂದು ಸ್ವಲ್ಪ ಪ್ರಾಮುಖ್ಯತೆಯನ್ನು ಕೊಟ್ಟಿದ್ದರು. ಸೊ ಅಷ್ಟೇ ಅಲ್ಲದೆ ಇವರೊಂದು ನಿರ್ಮಾಣಕ್ಕೆ ಏನಪ್ಪ ಅಂತಂದ್ರೆ ಗ್ರಾನೈಟ್ ಕಲ್ಲನ್ನು ಬಳಸ್ತಾ ಇದ್ದರು. ಇನ್ನು ಶೃಂಗೇರಿಯ ಒಂದು ವಿದ್ಯಾಶಂಕರ ದೇವಾಲಯವನ್ನು ಇಲ್ಲಿ ನಾವು ವಿಶಿಷ್ಟವಾಗಿರ್ತಕ್ಕಂಥ ಒಂದು ವಾಸ್ತುಶಿಲ್ಪದಲ್ಲಿ ನೋಡ್ಬೋದು. ನೆಕ್ಸ್ಟು ವಿಜಯನಗರದ ಒಂದು ಪ್ರಾಚೀನ ದೇವಾಲಯಗಳಂತಂದ್ರೆ ಇಲ್ಲಿ ವಿರೂಪಾಕ್ಷ ದೇವಾಲಯ ಅಂತಕ್ಕಂಥದ್ದು. ಸೊ ಕಲ್ಲಿನ ರಥ ಆಗಿರ್ಬೋದು, ಸೊ ಕಮಲ್ ಮಹಲ್, ಆನೆಯ ಒಂದು ಲಾಯರಾಣಿಯ ಸ್ನಾನಗೃಹ ಆಗಿರ್ಬೋದು, ಮುಸ್ಲಿಂ ಒಂದು ವಾಸ್ತುಶಿಲ್ಪ ಶೈಲಿಯಲ್ಲಿ ನಾವೇನು ಮಾಡ್ತೀವಿ ಅಂತಂದರೆ ನೋಡ್ತೀವಿ. ಇದಿಷ್ಟೇನಂತಂದ್ರೆ ಈ ಪ್ರಶ್ನೆಗೆ ಉತ್ತರ. ನೆಕ್ಸ್ಟ್ ಇಪ್ಪತ್ತೆಂಟನೇದು, ಸೊ ರಾಷ್ಟ್ರಾಧ್ಯಕ್ಷರ ಕಾರ್ಯಾಂಗೀಯ ಅಧಿಕಾರ ಮತ್ತು ಕಾರ್ಯಗಳನ್ನು ಪಟ್ಟಿ ಮಾಡಿ ಅಂತ ಹೇಳಿ. ಇಲ್ಲಿ ಉತ್ತರವನ್ನು ನೋಡೋದಾದ್ರೆ ಸೊ ರಾಷ್ಟ್ರದ ಎಲ್ಲ ಆಡಳಿತವು ಸೊ ಇವರ ಒಂದು ಹೆಸರಿನಲ್ಲಿ ನಡೀತದೆ. ಇನ್ನು ಪ್ರಧಾನಮಂತ್ರಿಯವರನ್ನು ನೇಮಕ ಮಾಡ್ತಾರೆ. ಸೊ ಪ್ರಧಾನಿಯ ಸಲಹೆ ಮೇರೆಗೆ ಇತರೆ ಒಂದು ಮಂತ್ರಿಗಳ ನೇಮಕ ಮಾಡ್ತಾರೆ. ಅಟಾರ್ನಿ ಜನರಲ್ ಮತ್ತು ಮಹಾಲೇಖಪಾಲರನ್ನು ಮತ್ತು ನ್ಯಾಯಾಧೀಶರನ್ನು ಕೂಡ ಇವರೇ ನೇಮಕ ಮಾಡ್ತಾರೆ. ಸೊ ಹಣಕಾಸು ಆಯೋಗದ ಮುಖ್ಯಸ್ಥರನ್ನು ನೇಮಕ ಮಾಡ್ತಾರೆ. ಸೊ ಕೇಂದ್ರ ಲೋಕಸೇವಾ ಆಯೋಗದ ಅಧ್ಯಕ್ಷರಾಗಿರ್ಬೋದು, ಆಮೇಲೆ ಸದಸ್ಯರನ್ನು ಕೂಡ ನೇಮಕ ಮಾಡ್ತಾರೆ. ಆಮೇಲೆ ವಿವಿಧ ರಾಜ್ಯಗಳಿಗೆ ರಾಜ್ಯಪಾಲರನ್ನು ನೇಮಕ ಮಾಡ್ತಾರೆ. ಸೊ ಚುನಾವಣಾ ಆಯುಕ್ತರನ್ನು ನೇಮಕ ಮಾಡ್ತಾರೆ. ಸೊ ಆಮೇಲೆ ವಿವಿಧ ರಾಷ್ಟ್ರಗಳಿಗೆ ರಾಯಭಾರಿಗಳನ್ನು ಕೂಡ ಈ ರಾಷ್ಟ್ರಾಧ್ಯಕ್ಷರೇ ಏನು ಮಾಡ್ತಾರೆ ಅಂತಂದ್ರೆ ನೇಮಕ ಮಾಡ್ತಾರೆ. ಇಪ್ಪತ್ತೊಂಬತ್ತನೇದು, ಸೊ ಆಧುನಿಕ ಒಂದು ಕುಟುಂಬ ವ್ಯವಸ್ಥೆಯ ಪ್ರಮುಖವಾಗಿರ್ತಕ್ಕಂಥ ಲಕ್ಷಣಗಳನ್ನು ತಿಳಿಸಿ ಅಂತೇಳಿ. ಸೊ ಮೊದಲೇದು ಆಧುನಿಕತೆ ಅಂತಕ್ಕಂಥದ್ದು ಇದೆ ಒಂದು ಲಕ್ಷಣ, ಸಂಕೀರ್ಣತೆ, ಚಿಕ್ಕ ಗಾತ್ರ, ಸ್ಥಳೀಯ ಸಾಮಾಜಿಕ ನಿಯಂತ್ರಣ, ಸದಸ್ಯರ ಹೆಚ್ಚಿನ ಒಂದು ಸ್ವಾತಂತ್ರ್ಯ, ಆಸ್ತಿ ಹಕ್ಕು, ಹೆಚ್ಚಿನ ಒಂದು ಲೌಕಿಕ ಮನೋಭಾವನೆ. ಸೊ ಎಲ್ಲವೂ ಕೂಡ ಏನಂತಂದ್ರೆ ಆಧುನಿಕ ಕುಟುಂಬ ವ್ಯವಸ್ಥೆಯ ಪ್ರಮುಖವಾಗಿರ್ತಕ್ಕಂಥ ಲಕ್ಷಣಗಳು.
ಮೂವತ್ತನೇದು, ಸೊ ಕರ್ನಾಟಕದ ಒಂದು ಭೌಗೋಳಿಕ ಸ್ಥಾನವನ್ನು ವಿವರಿಸಿ ಅಂತೇಳಿ. ಸೊ ಕರ್ನಾಟಕ ಏನಪ್ಪ ಅಂತಂದ್ರೆ ಹನ್ನೊಂದು ಡಿಗ್ರಿ ಮೂವತ್ತೊಂದು ನಿಮಿಷದಿಂದ ಹದಿನೆಂಟು ಡಿಗ್ರಿ ನಲವತ್ತೈದು ನಿಮಿಷದವರೆಗೆ ಒಂದು ಉತ್ತರ ಅಕ್ಷಾಂಶದಲ್ಲಿ ಕಂಡುಬರ್ತದೆ. ಇನ್ನು ಕರ್ನಾಟಕ ಏನಪ್ಪ ಅಂತಂದ್ರೆ ಎಪ್ಪತ್ನಾಲ್ಕು ಡಿಗ್ರಿ ಹನ್ನೆರಡು ನಿಮಿಷದಿಂದ ಎಪ್ಪತ್ತೆಂಟು ಡಿಗ್ರಿ ನಲವತ್ತು ನಿಮಿಷದವರೆಗೆ ಪೂರ್ವ ರೇಖಾಂಶದಲ್ಲಿ ಕಂಡುಬರ್ತದೆ. ಇನ್ನು ಉತ್ತರದ ತುದಿ ಬೀದರ್ ಜಿಲ್ಲೆಯ ಹೊರಾದರ, ದಕ್ಷಿಣದ ತುದಿ ಚಾಮರಾಜನಗರ ಅಂತೇಳಿ ನೋಡ್ತೀವಿ. ಇನ್ನು ಉತ್ತರ ದಕ್ಷಿಣಕ್ಕೆ ಏಳ್ನೂರ ಐವತ್ತು ಕಿಲೋಮೀಟರ್ ಉದ್ದವಾಗಿದ್ದರೆ ಪೂರ್ವ ಪಶ್ಚಿಮಕ್ಕೆ ನಾಲ್ಕುನೂರು ಕಿಲೋಮೀಟರ್ ಅಗಲವಾಗಿರ್ತಕ್ಕಂಥದ್ದು. ಇನ್ನು ಆಕಾರದಲ್ಲಿ ನೋಡಿದ್ರೆ ಗೋಡಂಬಿ ಆಕಾರದಲ್ಲಿ ಇರ್ತಕ್ಕಂಥದ್ದು. ಇನ್ನು ಕಪ್ಪು ಮಣ್ಣು ಮತ್ತು ಕೆಂಪು ಮಣ್ಣಿಗೆ ಇರ್ತಕ್ಕಂಥ ವ್ಯತ್ಯಾಸಗಳು ಯಾವ ಅಂತೇಳಿ. ಸೊ ಇದು ಕೂಡ ಏನಪ್ಪ ಅಂತಂದ್ರೆ ಒಂದು ರೀತಿಯಲ್ಲಿ ಫಿಕ್ಸ್ ಆಗಿರ್ತಕ್ಕಂಥ ಪ್ರಶ್ನೆ ಅಂತೇಳಿ ನೋಡ್ಬೋದು. ಸೊ ಮೊದಲೇದಾಗಿ ಕಪ್ಪು ಮಣ್ಣನ್ನು ನೋಡೋಣ. ಸೊ ಕಪ್ಪು ಮಣ್ಣು ಏನಪ್ಪ ಅಂತಂದ್ರೆ ಬಸಾಲ್ಟ್ ಶಿಲೆಯ ಶಿಥಿಲೀಕರಣದಿಂದ ಇಲ್ಲಿ ನಿರ್ಮಾಣ ಆಗ್ತದೆ. ಆಮೇಲೆ ಮ್ಯಾಗ್ನೀಸಿಯಂ ಮತ್ತು ಆಕ್ಸೈಡ್, ಅದೇ ರೀತಿ ಕಬ್ಬಿನ ಆಕ್ಸೈಡ್ಗಳನ್ನು ಹೊಂದಿರತಕ್ಕಂಥದ್ದು, ಹೆಚ್ಚು ತೇವಾಂಶವನ್ನು ಹಿಡಿದಿಟ್ಕೊಳ್ತದೆ. ಮುಖ್ಯವಾಗಿ ಏನಪ್ಪ ಅಂತಂದ್ರೆ ಹತ್ತಿ ಬೆಳೆಯಲು ಭಾಳ ಸೂಕ್ತವಾಗಿರ್ತಕ್ಕಂಥ ಮಣ್ಣು. ಸೊ ಆ ಕಾರಣಕ್ಕಾಗಿ ಕಪ್ಪು ಹತ್ತಿ ಮಣ್ಣು ಅಂತೇಳಿ ಕರೀತಾರೆ. ಇನ್ನು ಕೆಂಪು ಮಣ್ಣು ನೋಡೋದಾದ್ರೆ ಸೊ ಗ್ರಾನೈಟ್ ಮತ್ತು ನೀಸ ಶಿಲಾದ್ರವ್ಯಗಳಿಂದ ರೂಪುಗೊಳ್ತದೆ ಅಥವಾ ನಿರ್ಮಾಣಗೊಳ್ತದೆ. ಕಬ್ಬಿಣದ ಆಕ್ಸೈಡನ್ನು ಹೊಂದಿರ್ತದೆ. ಆಮೇಲೆ ಸುಣ್ಣ ಮತ್ತು ಉಪ್ಪಿನ ಅಂಶ ಅಂತಕ್ಕಂಥದ್ದು ಕೂಡ ಹೆಚ್ಚಾಗಿರ್ತವೆ. ನೆಕ್ಸ್ಟು ತೇವಾಂಶಗೊಳಿಸಿಕೊಳ್ತಕ್ಕಂಥ ಸಾಮರ್ಥ್ಯ ಕಡಿಮೆ ಇರ್ತದೆ. ಸೊ ಹಗುರ ತೆಳುವಾಗಿದ್ದು ಹೆಚ್ಚು ಫಲವತ್ತಾಗಿಲ್ಲ ಅಂತೇಳಿ ಇಷ್ಟು ವ್ಯತ್ಯಾಸವನ್ನು ಬರಿಬಹುದು. ಮೂವತ್ತೆರಡನೇ ಪ್ರಶ್ನೆ, ಬ್ರಿಟಿಷರ ಆಳ್ವಿಕೆಯಲ್ಲಿ ಭಾರತವು ಸ್ಥಿರಾತ್ಮಕ ಅರ್ಥವ್ಯವಸ್ಥೆಯನ್ನು ಹೊಂದಿರಲು ಕಾರಣವೇನು ಅಂತೇಳಿ ನೋಡೋದ್ರೆ ಇಲ್ಲಿ ಬ್ರಿಟಿಷರ ದೀರ್ಘಕಾಲದ ಒಂದು ಆರ್ಥಿಕ ಶೋಷಣೆ ಮಾಡ್ತಾರೆ. ಭಾರತ ಬಡ ರಾಷ್ಟ್ರವಾಗ್ತದೆ. ಸೊ ಆಹಾರದ ಕೊರತೆ ಉಂಟಾಗ್ತದೆ, ಆರೋಗ್ಯ ಸೌಲಭ್ಯಗಳ ಕೊರತೆ ಉಂಟಾಗ್ತದೆ. ಸೊ ಮರಣ ಪ್ರಮಾಣ ಅಂತಕ್ಕಂಥದ್ದು ಹೆಚ್ಚಳವಾಗ್ತದೆ, ಬಡತನದಿಂದ ಬಂಡವಾಳದ ಒಂದು ಕೊರತೆ ಉಂಟಾಗ್ತದೆ. ಕೃಷಿ ಮತ್ತು ಕೈಗಾರಿಕೆಗಳಲ್ಲಿ ಸೊ ಪುರಾತನ ಒಂದು ಉತ್ಪಾದನಾ ವಿಧಾನಗಳನ್ನು ಬಳಕೆಗೆ ಇರ್ತವೆ. ಸೊ ಆ ಕಾರಣಕ್ಕಾಗಿ ಒಂದು ಸ್ಥಿರಾತ್ಮಕ ಅರ್ಥವ್ಯವಸ್ಥೆ ಇಲ್ಲಿ ಏನಾಗ್ತದಪ್ಪ ಅಂತಂದ್ರೆ ಉಂಟಾಗ್ತದೆ. ಅಥವಾ ಪ್ರಶ್ನೆ ಇದೆ, ಸೊ ಅದನ್ನು ಇಲ್ಲಿ ನೀವೇ ನೋಡ್ಕೊಳ್ಬೋದು. ಸೊ ಅದು ಒಂದು ಸ್ವಲ್ಪ ಇಂಪಾರ್ಟೆಂಟ್ ಅದ ಭಾರತದ ಒಂದು ಕೈಗಾರಿಕಾ ವಲಯದ ಮಹತ್ವ ಅಂತೇಳಿ. ಸೊ ಅದನ್ನು ನೋಡ್ಬೋದು. ಇಲ್ಲಿ ಆದಾಯ ಹೆಚ್ಚಳ ಆಗ್ತದೆ, ಉದ್ಯೋಗ ಅವಕಾಶ ಸೃಷ್ಟಿ ಆಗ್ತದೆ, ಜೀವನ ಮಟ್ಟ ಸುಧಾರಣೆ ಆಗ್ತದೆ, ಕೃಷಿ ಆಧುನೀಕರಣ ಆಗ್ತದೆ. ಸೊ ಭೂಮಿಯ ಮೇಲಿನ ಒತ್ತಡ ಕಡಿಮೆ ಆಗ್ತದೆ. ಸೊ ವಿದೇಶಿ ವಿನಿಮಯ ಗಳಿಕೆ, ಆಮೇಲೆ ಕೈಗಾರಿಕಾ ಪ್ರದೇಶಗಳು ಶಿಕ್ಷಣ, ವ್ಯಾಪಾರ ಮತ್ತು ಸಾರಿಗೆ, ಬ್ಯಾಂಕಿಂಗ್ ಕೇಂದ್ರಗಳಾಗಿ ಅಭಿವೃದ್ಧಿ ಆಗ್ತವೆ. ಇದಿಷ್ಟು ಉತ್ತರವನ್ನು ಬರಿಬೋದು. ನೆಕ್ಸ್ಟು, ವೈಯಕ್ತಿಕ ನಿರ್ಧಾರವು ಗುಂಪು ನಿರ್ಧಾರಕ್ಕಿಂತ ಹೇಗೆ ಭಿನ್ನವಾಗಿದೆ ಅಂಥೇಳಿ. ಸೊ ಇಲ್ಲಿ ಇದು ಕೂಡ ಏನಪ್ಪ ಅಂತಂದ್ರೆ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಪ್ರಶ್ನೆ ಆಗಿರ್ತದೆ. ಇಲ್ಲಿ ವೈಯಕ್ತಿಕ ನಿರ್ಧಾರ ತಂದಾಗ ಸೊ ವೈಯಕ್ತಿಕ ನಿರ್ಧಾರವನ್ನು ಒಬ್ಬ ವ್ಯಕ್ತಿ ತೆಗೆದುಕೊಳ್ತಾನೆ. ಇಲ್ಲಿ ಹಲವು ವ್ಯಕ್ತಿಗಳ ಸೇರಿ ಇಲ್ಲಿ ನಿರ್ಧಾರಗಳನ್ನು ತೆಗೆದುಕೊಳ್ತಾರೆ. ಇನ್ನು ವೈಯಕ್ತಿಕ ನಿರ್ಧಾರದಲ್ಲಿ ಸಾಮಾನ್ಯವಾಗಿ ಏಕವ್ಯಕ್ತಿ ಮಾಲೀಕತ್ವದ ಒಂದು ಸಂಸ್ಥೆ ಆಗಿದ್ರೆ ಇಲ್ಲಿ ಸಾಮಾನ್ಯವಾಗಿ ಏನಪ್ಪ ಅಂತಂದ್ರೆ ಪಾಲುದಾರಿಕೆ ಸಂಸ್ಥೆಗಳಲ್ಲಿ ಒಂದಾಗಿರ್ತದೆ. ಈ ನಷ್ಟವನ್ನು ಒಬ್ಬನೇ ಹೊರತನ, ಇಲ್ಲಿ ಲಾಭ ನಷ್ಟ ಅಂತಕ್ಕಂಥದ್ದು ಎಲ್ಲರಿಗೂ ಕೂಡ ಸಮನಾಗಿ ಇರ್ತದೆ. ನೆಕ್ಸ್ಟು ಅಥವಾ ಪ್ರಶ್ನೆಯ ನಿರ್ವಹಣೆಯ ಕಾರ್ಯಕ್ಷೇತ್ರವನ್ನು ವಿವರಿಸಿ ಅಂತೇಳಿ, ವಿಶ್ಲೇಷಿಸಿ ಅಂತ ಹೇಳಿದ. ಸೊ ಅದನ್ನು ನೀವೇ ನೋಡ್ಕೊಳ್ಬೋದು.
ಓಕೆ, ನೆಕ್ಸ್ಟು ನಾಲ್ಕು ಅಂಕದ ಪ್ರಶ್ನೆಗಳಿದಾವ. ಸೊ ಮೊದಲೇ ಪ್ರಶ್ನೆ ಏನಂತಂದ್ರೆ, ವ್ಯವಸಾಯವು ಆರ್ಥಿಕ ಅಭಿವೃದ್ಧಿಯ ಬೆನ್ನೆಲುಬಾಗಿದೆ, ವಿಶ್ಲೇಷಿಸಿ ಅಂಥೇಳಿ. ಇಲ್ಲಿ ನೋಡೋದಾದ್ರೆ ಸೊ ಭಾರತದ ಒಂದು ಮೂಲ ವೃತ್ತಿ ಯಾವುದಪ್ಪ ಅಂತಂದ್ರೆ ವ್ಯವಸಾಯ ಅಂತಕ್ಕಂಥದ್ದು. ಆಮೇಲೆ ಪುರಾತನವಾಗಿರ್ತಕ್ಕಂಥ ವೃತ್ತಿ ಕೂಡ ಆಗಿರ್ತದೆ. ಜೀವನಾಧಾರಿತವಾಗಿರ್ತಕ್ಕಂಥ ವೃತ್ತಿ, ಇನ್ನು ಉದ್ಯೋಗವನ್ನು ಸೃಷ್ಟಿ ಮಾಡ್ತದೆ, ವಿದೇಶಿ ವಿನಿಮಯ ಕೂಡ ಹೆಚ್ಚಳ ಮಾಡ್ತದೆ. ಆದಾಯದ ಮೂಲ ಯಾವುದಂತಂದ್ರೆ ವ್ಯವಸಾಯ ಅಂತಕ್ಕಂಥದ್ದು. ಕಚ್ಚಾ ವಸ್ತುಗಳನ್ನು ಇಲ್ಲಿ ಕೈಗಾರಿಕೆಗಳಿಗೆ ಪೂರೈಸ್ತದೆ. ಸೊ ವಿದೇಶಿ ವಿನಿಮಯ ಗಳಿಕೆ ಆಗಿರ್ಬೋದು. ನೆಕ್ಸ್ಟು ಆರ್ಥಿಕ ಪ್ರಗತಿ ಅಂತಕ್ಕಂಥದ್ದು ಹೆಚ್ಚಳವಾಗ್ತದೆ. ಇದಿಷ್ಟು ಏನಂತಂದ್ರೆ ವ್ಯವಸಾಯ ಅಂತಕ್ಕಂಥದ್ದು ಆರ್ಥಿಕ ಅಭಿವೃದ್ಧಿಯ ಒಂದು ಬೆನ್ನೆಲುಬಾಗಿರ್ತಕ್ಕಂಥದ್ದು. ಇನ್ನು ಮೂವತ್ತೈದನೇ ಪ್ರಶ್ನೆ, ಭಾರತ ಸಂವಿಧಾನದ ಪ್ರಮುಖ ಲಕ್ಷಣಗಳನ್ನು ವಿವರಿಸಿ ಅಂತೇಳಿ ಅಥವಾ ತಿಳಿಸಿ ಅಂತೇಳಿ. ಸೊ ಇಲ್ಲಿ ಮುಖ್ಯವಾಗಿ ಲಿಖಿತ ಮತ್ತು ಬೃಹತ್ ಸಂವಿಧಾನ ಇದೆ, ಭಾಗಶಃ ನಮ್ಮಿದ್ರೆ ಭಾಗಶಃ ಅನಮ್ಯದ. ಆಮೇಲೆ ಗಣತಂತ್ರ ವ್ಯವಸ್ಥೆ, ಮೂಲಭೂತ ಹಕ್ಕುಗಳದಾವ, ಮೂಲಭೂತ ಕರ್ತವ್ಯಗಳದಾವ, ರಾಜ್ಯನೀತಿ ನಿರ್ದೇಶಕ ತತ್ವಗಳದಾವ. ಅಷ್ಟೇ ಅಲ್ಲದೆ ಏಕಪೌರತ್ವ ಅಂತಕ್ಕಂಥದ್ದು ಕಂಡು ಬಂದರೆ, ಇನ್ನು ದ್ವಿಸದನ ಶಾಸಕಾಂಗ, ಸಾರ್ವತ್ರಿಕ ಒಂದು ಮತದಾನ ಪದ್ಧತಿ, ಸೊ ಎಲ್ಲವೂ ಕೂಡ ಏನಪ್ಪ ಅಂತಂದ್ರೆ ಭಾರತ ಸಂವಿಧಾನದ ಲಕ್ಷಣಗಳಾಗಿರ್ತವೆ. ಮೂವತ್ತಾರನೇದು, ಕೃಷ್ಣದೇವರಾಯನ ಒಂದು ಸೈನಿಕ ಸಾಧನೆಗಳು ಯಾವುವು ಅಂತೇಳಿ. ಸೊ ಇದು ಏನಪ್ಪ ಅಂತಂದ್ರೆ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಪ್ರಶ್ನೆ ಆಗಿರ್ತದೆ, ಇದನ್ನು ನೀವು ನೋಡ್ಕೊಳ್ಬೋದು. ಇಲ್ಲಿ ಮೊದಲನೇ ಒಂದು ಅಂಶ ಏನಪ್ಪ ಅಂತಂದ್ರೆ ಒಬ್ಬ ಚತುರ ಮತ್ತು ಸೇನಾನಿ ಆಗಿರ್ತಾನೆ, ಅಪ್ರತಿಮ ಯೋಧ ಆಗಿರ್ತಾನೆ ಅಂತೇಳಿ ಬರೀಬೋದು. ಸೊ ಎಲ್ಲ ಯುದ್ಧಗಳನ್ನು ಗೆದ್ದು ದಕ್ಷಿಣದಲ್ಲಿ ಪ್ರಬಲ ಸಾಮ್ರಾಜ್ಯವನ್ನು ನಿರ್ಮಾಣ ಮಾಡ್ತಾನೆ. ಸೊ ಅಷ್ಟೇ ಅಲ್ಲದೆ ಏನಪ್ಪ ಅಂತಂದ್ರೆ ಉಮ್ಮತ್ತೂರಿನ ಗಂಗರಾಜನನ್ನು ಸೋಲಿಸಿ ಕೊಂಡವೀಡನ್ನು ಇಲ್ಲಿ ಗೆದ್ದುಕೊಳ್ತಾನೆ. ರಾಯಚೂರಿನ ಕೋಟೆಯನ್ನು ವಶಪಡಿಸಿಕೊಳ್ತಾನೆ. ಅದೇ ರೀತಿ ವಿಜಾಪುರ ಸುಲ್ತಾನದಿಂದ ಗೋವಾವನ್ನು ವಶಪಡಿಸಿಕೊಂಡು ಪೋರ್ಚುಗೀಸರಿಗೆ ಅದನ್ನು ಕೊಡ್ತಾನೆ ಅಂತೇಳಿ ನೋಡ್ಬೋದು. ಉದಯಗಿರಿ ಕೋಟೆಯ ಮೇಲೆ ದಾಳಿ ಮಾಡ್ತಾನೆ. ಸೊ ಅಷ್ಟೇ ಅಲ್ಲದೆ ಆದಿಲ್ ಶಾಹಿಗಳನ್ನು ಸೋಲಿಸಿ ರಾಯಚೂರನ್ನು ಗೆದ್ದುಕೊಳ್ತಾನೆ. ಬಹುಮನಿ ರಾಜ್ಯದ ಕಾಶಿಂ ಬರೀದ್ನನ್ನು ಸೋಲಿಸಿ ಸೊ ಅಲ್ಲಿ ರಾಜಕುಮಾರನಾಗಿರ್ತಕ್ಕಂಥ ಅಲ್ಲಿ ಎರಡನೇ ಒಂದು ಮೊಹಮ್ಮದ್ ಶಾನನ್ನ ಏನು ಮಾಡ್ತಾನೆ ಅಂತಂದ್ರೆ ಬಿಡುಗಡೆಗೊಳಿಸಿ ಅವನನ್ನು ಪ್ರತಿಷ್ಠಾಪನೆ ಮಾಡ್ತಾನೆ. ಆ ಕಾರಣಕ್ಕಾಗಿ ಯವನ ರಾಜ್ಯ ಪ್ರತಿಷ್ಠಾಪನಾಚಾರ್ಯ ಅಂತೇಳಿ ಒಂದು ಬಿರುದನ್ನು ಕೂಡ ಇಲ್ಲಿ ಪಡ್ಕೊಳ್ತಾನೆ. ಇನ್ನು ಮೂವತ್ತೇಳನೇ ಪ್ರಶ್ನೆ, ಇಲ್ಲಿ ಬಸವಣ್ಣವರು ಮಾಡಿದ ಕಲ್ಯಾಣ ಕಾರ್ಯಗಳನ್ನು ತಿಳಿಸಿ ಅಂತೇಳಿ. ಇಲ್ಲಿ ನೋಡೋದಾದ್ರೆ ಆಚರಣೆಯಲ್ಲಿದ್ದ ಮೂಢನಂಬಿಕೆಗಳು ಆಮೇಲೆ ಕುರುಡು ನಂಬಿಕೆಗಳನ್ನು ಖಂಡಿಸ್ತಾರೆ. ಸಮಾಜದಲ್ಲಿ ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣೆಗಳನ್ನು ತರುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತಾರೆ. ಸಮಾಜ ಸುಧಾರಣೆ ಜೊತೆಯಲ್ಲಿ ಆತ್ಮ ಸುಧಾರಣೆಗೆ ಕೂಡ ಇಲ್ಲಿ ಪ್ರಯತ್ನ ಪಡ್ತಾರೆ. ಆಮೇಲೆ ದೇಹವು ದೇವಾಲಯ, ಅರಿವೇ ಗುರು ಅಂತಕ್ಕಂಥ ಒಂದು ಕಲ್ಪನೆಯನ್ನು ಇಲ್ಲಿ ಇಷ್ಟಲಿಂಗದ ಕಲ್ಪನೆಯನ್ನು ಕೊಡ್ತಾರೆ. ಅದೇ ರೀತಿ ಏಕದೇವರ ಒಂದು ಪ್ರತಿಪಾದನೆಯನ್ನು ಮಾಡ್ತಾರೆ. ಸೊ ಕಾಯಕದ ಬಗ್ಗೆ ಜಾಸ್ತಿ ಹೇಳ್ತಾರೆ. ಆಮೇಲೆ ದಾ ದಾನ ದಾಸೋಹ ಎಂಬ ಹೊಸ ಒಂದು ಪರಿಕಲ್ಪನೆಯನ್ನು ಸಮಾಜದಲ್ಲಿ ತರ್ತಾರೆ. ಸೊ ಕಾಯಕ ಸಿದ್ಧಾಂತವನ್ನು ಒತ್ತಿ ಹೇಳ್ತಾರೆ. ಕೆಲಸದಲ್ಲಿ ಯಾವುದೇ ಮೇಲಿಲ್ಲ ಮತ್ತು ಕೀಳಿಲ್ಲ ಅಂತೇಳಿ ಹೇಳ್ತಾರೆ. ಅದೇ ರೀತಿ ದಾಸೋಹದ ಮೂಲಕ ಸಂಗ್ರಹಣೆ ಸಂಸ್ಕೃತಿಯನ್ನು ತೆಗೆದು ಹಾಕ್ತಾರೆ. ಇದಿಷ್ಟೇನಂತಂದ್ರೆ ಇವರ ಒಂದು ಸುಧಾರಣೆಗಳು.
ಅಥವಾ ಪ್ರಶ್ನೆ ಏನಂತಂದ್ರೆ ಅಲ್ಲಾವುದ್ದೀನ್ ಖಿಲ್ಜಿಯ ಆಡಳಿತಾತ್ಮಕ ಸುಧಾರಣೆಗಳಂತೇಳಿ. ಇಲ್ಲಿ ಧಾರ ಧಾರ್ಮಿಕ ದತ್ತಿಗಳನ್ನು ರದ್ದುಪಡಿಸ್ತಾನೆ, ಪರಿಣಾಮಕಾರಿಯಾಗಿರ್ತಕ್ಕಂಥ ಗೂಢಾಚಾರ ಒಂದು ವ್ಯವಸ್ಥೆಯನ್ನು ಜಾರಿಗೆ ತರ್ತಾನೆ. ಮಾದಕ ದ್ರವ್ಯ ಆಗಿರ್ಬೋದು, ಪಗಡೆ ಆಟ, ಸೊ ಇನ್ನೂ ಅನೇಕ ರೀತಿಯಾಗಿರ್ತಕ್ಕಂಥ ಒಂದು ನಿಷೇಧಗಳನ್ನು ಮಾಡ್ತಾನೆ. ಅದೇ ರೀತಿ ಸರ್ದಾರರ ಕೂಟವನ್ನು ಮತ್ತು ಅಂತರ್ಜಾತಿ ವಿವಾದವನ್ನು ಇಲ್ಲಿ ಏನು ಮಾಡ್ತಾನೆ ಅಂತಂದ್ರೆ ನಿಷೇಧ ಮಾಡ್ತಾನೆ. ಆಮೇಲೆ ಸಣ್ಣ ಮತ್ತು ದೊಡ್ಡ ಒಂದು ಭೂಮಾಲೀಕರು ಕಂದಾಯ ಪಾವತಿ ಮಾಡಬೇಕಾಗಿತ್ತು. ಕಂದ್ರ ಕಂದಾಯ ಒಂದು ಸಂಗ್ರಹಿಸಲು ಏನಪ್ಪ ಅಂತಂದ್ರೆ ಅಧಿಕಾರಿಗಳನ್ನು ಇಲ್ಲಿ ನೇಮಕ ಮಾಡ್ತಾನೆ. ಸೈನಿಕರಿಗೆ ನಗದು ರೂಪದಲ್ಲಿ ವೇತನವನ್ನು ಕೊಡ್ತಾ ಇದ್ದ. ಆಮೇಲೆ ಕುದುರೆಗೆ ಮುದ್ರೆ ಹಾಕ್ತಕ್ಕಂಥ ಒಂದು ಪದ್ಧತಿ, ಸೊ ದಾಗ್ ಪದ್ಧತಿ ಅಂತೇಳಿ ಕರಿತೀವಿ. ಇನ್ನು ಸಾಮಾನ್ಯ ಜನರಿಗೆ ದಿನಬಳಕೆ ವಸ್ತುಗಳು ನ್ಯಾಯಯುತ ಬೆಲೆಗಳಲ್ಲಿ ಪಡೆಯುವ ಒಂದು ವ್ಯವಸ್ಥೆಯನ್ನು ಜಾರಿಗೆ ತಂದಿದ್ದ. ಕುದುರೆ ಮತ್ತು ಗುಲಾಮರನ್ನು ಮಾರಾಟ ಮಾಡಲು ಸೊ ಮಾರುಕಟ್ಟೆಯನ್ನು ಕೂಡ ಇಲ್ಲಿ ಸ್ಥಾಪನೆ ಮಾಡಿದ್ದ ಅಂತೇಳಿ ನೋಡ್ತೀವಿ. ಇನ್ನು ಕೊನೆಯ ಪ್ರಶ್ನೆ ಅದು ಯಾವುದಪ್ಪ ಅಂತಂದ್ರೆ ನಕ್ಷೆಗೆ ಸಂಬಂಧಪಟ್ಟ ಒಂದು ಪ್ರಶ್ನೆ. ಸೊ ಇಲ್ಲಿ ಐದು ಮಾತ್ರ ಗುರುತಿಸಬೇಕು. ಸೊ ಮೊದಲೇದು ತುಂಗಭದ್ರಾ ಇದೆ. ಸೊ ಅದಾದ ನಂತರ ಮಹಾತ್ಮ ಗಾಂಧಿ ವಿದ್ಯುದಾಗಾರ, ಆಮೇಲೆ ಮಂಗಳೂರು ಬಂದರು, ಔರಾದ್, ತಲಕಾವೇರಿ, ಶಿವನ ಸಮುದ್ರ, ಬೆಂಗಳೂರು ಅಂತೇಳಿ. ಸೊ ಇವೆಲ್ಲವೂ ಕೂಡ ಏನಪ್ಪ ಅಂತಂದ್ರೆ ಮ್ಯಾಪ್ನಲ್ಲಿ ಕೊಟ್ಟಿದ್ದೀನಿ ನೋಡ್ರಿ. ಓಕೆ, ಸೊ ಇದೇನಪ್ಪ ಅಂತಂದ್ರೆ ಬೀದರ್ ಜಿಲ್ಲೆ ಔರಾದ್ ಅಂತಕ್ಕಂಥದ್ದು, ಇದು ತುಂಗಭದ್ರಾ ನದಿ. ಆಮೇಲೆ ಮಹಾತ್ಮ ಗಾಂಧಿ ವಿದ್ಯುದಾಗಾರ, ಸೊ ಮಂಗಳೂರು ಬಂದರಾಗಿರ್ಬೋದು. ನೆಕ್ಸ್ಟು ತಲಕಾವೇರಿ ಅಂತಕ್ಕಂಥದ್ದು, ಸೊ ಬೆಂಗಳೂರು ಅಂತಕ್ಕಂಥದ್ದು. ಸೊ ಇನ್ನೊಂದು ಉಳಿತು, ಸೊ ಅದು ಯಾವುದಪ್ಪ ಅಂತಂದ್ರೆ ಶಿವನ ಸಮುದ್ರ ಅಂತೇಳಿ. ಸೊ ಇವಿಷ್ಟು ಏನದಾವತ್ತಂದ್ರೆ ಗುರುತದವ. ಸೊ ಯಾವುದಾದ್ರೂ ಐದನ್ನು ಮಾತ್ರ ನೀವು ಇಲ್ಲಿ ಗುರುತಿಸಬೇಕು. ಸೊ ಇದಿಷ್ಟು ಏನಪ್ಪ ಅಂತಂದ್ರೆ ಒಂಬತ್ತನೇ ತರಗತಿ ಸಮಾಜ ವಿಜ್ಞಾನ ಸಂಕಲನಾತ್ಮಕ ಪರೀಕ್ಷೆ ಒಂದಾಗಿರ್ತದೆ. ಸೊ ಈ ಒಂದು ವಿಡಿಯೋನ ಆದಷ್ಟು ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.